ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ. ನಾಳೆ ಏನಪ್ಪ ತಿಂಡಿ ಅಂತ ಯೋಚನೆ ಮಾಡ್ತಾ ಕೂತಿದ್ದೆ. ಆವಾಗ ನಮ್ಮ ಪಾಪು ಬನ್ ತಿನ್ನೋಂಗಾಗೈತಿ ಅಂದ. ಬನ್ನಿಗೆ ಬಾಳೆಹಣ್ಣು ಬೇಕು, ಮನೇಲಿ ಎರಡು ಬಾಳೆಹಣ್ಣಿತ್ತು. ಅದಕ್ಕೆ ಒಂದು ಸ್ವಲ್ಪ ಮೈದಾ ಹಿಟ್ಟು, ಸ್ವಲ್ಪ ಸಕ್ಕರೆ, ಜೀರಿಗೆ, ಸ್ವಲ್ಪ ಸೋಡಾ, ಸ್ವಲ್ಪ ಉಪ್ಪು ಹಾಕಿ ಎರಡು ಬಾಳೆಹಣ್ಣಿತ್ತು. ಬಾಳೆಹಣ್ಣೆಲ್ಲ ಹೆಚ್ಚಿಬಿಟ್ಟು ಅದಕ್ಕೆ ಹಾಕಿ ಹಾಕೋಣ ಅಂತಂದು ಎರಡು ಬಾಳೆಹಣ್ಣು ತಂಬರಪ್ಪ ಅಂತ ನಮ್ಮ ಪಾಪು ಬಂದು ದೇವ್ರ ಹತ್ರ ಇತ್ತು ಪೂಜೆ ಮಾಡೋಕ್ಕಂತ ಹಾಕಿ ಫುಲ್ ಎಲ್ಲ ಹಿಟ್ಟು ಜೊತೆಗೆ ಮಿಕ್ಸ್ ಮಾಡಬೇಕು. ನಾಳೆಗೆ ಬನ್ ಮಾಡಬೇಕು ಅಂದರೆ ನಾವು ಓವರ್ ನೈಟ್ ಫುಲ್ ಒಂದು ನೈಟು ನೆನೆಸಿಟ್ರೆ ಬನ್ ಮಾತ್ರ ಭಾಳ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ಹಾಗೆ ಬ ತಿನ್ ಹಾಗೆ ಮಾಡ್ಕೊಂಡು ಹಾಗೆ ತಿನ್ನಬೇಕಂದ್ರೆ ಒಂದು ಸ್ವಲ್ಪ ಚೆನ್ನಾಗಿರಲ್ಲ ಅಷ್ಟು. ಅಂದರೆ ಸೋಡಾ ಪುಡಿ ಅದೆಲ್ಲ ಜಾಸ್ತಿ ಹಾಕಬೇಕಾಗತ್ತೆ. ಆ ಕಾರಣಕ್ಕೆ ನಾವು ಓವರ್ ನೈಟ್ ಫುಲ್ಲು ನೆನೆಸಿಟ್ಕೊಂಡ್ರೆ ಉಬ್ಬಿ ಬರುತ್ತೆ, ಭಾಳ ಚೆನ್ನಾಗಿರುತ್ತೆ ಬನ್ನು. ನಾನು ಇದ್ರ ಜೊತೆಗೆ ಚಟ್ನಿ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ, ಮುಚ್ಚಿಟ್ಟೆ. ಬೆಳಗ್ಗೆ ಎದ್ದ ತಕ್ಷಣ ಬನ್ ನೋಡ್ತೀನಿ, ಫುಲ್ಲು ಉಬ್ಕೊಂಬಿಟ್ಟಿದೆ. ಅದಕ್ಕೆ ಎಲ್ಲ ಇದು ಮಾಡಿ ಹಿಟ್ಟ ಎಣ್ಣೆ ಹಾಕಿ ಇಟ್ಟು ಆಮೇಲೆ ಹಾಕಿದೆ ನೋಡಿ ಬನ್ನು. ಹಾಕಿದ್ದು ಒಂದು ಸೆಕೆಂಡಿಗೆ ಉಬ್ಕೊಂಡು ಬಂದ್ಬಿಡ್ತು. ಭಾಳ ಚೆನ್ನಾಗಿ ಬರುತ್ತೆ ಬನ್ನು. ನೀವು ಒಂದು ಸಲ ಮಾಡಿ ನೋಡಿರಿ ಮಂಗಳೂರು ಬನ್ನು. ನೋಡಿ, ಈ ಥರ ಕೈಯಲ್ಲಿ ತಟ್ಕೋಬೇಕು. ಸ್ವಲ್ಪ ಕೈಗೆ ಎಣ್ಣೆ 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 ಇಲ್ಲಾಂದರೆ ನಡೆಯುತ್ತೆ. ನೀರು ಹಚ್ಕೊಂಡೆ ನಾನು ಹಾಕೋದು. ನೋಡಿ ಎಷ್ಟು ಅಂದರೆ ಅಲ್ಲಿ ಅವರು ಹೋಟ್ಲಲ್ಲಿ ಮಾಡ್ತಾರಲ್ಲ ಆ ಬನ್ಕಿನ ನಮಗಿದು ರವಂಡಕ್ಕೆ ಬರಲ್ಲ, ಯಾಕಂದರೆ ನಾವು ಮನೇಲಿ ಮಾಡೋದಲ್ಲ, ಅದಕ್ಕೆ ರವಂಡಕ್ಕೆ ಬೇಕಾದರೂ ಮಾಡ್ಕೋಬೋದು. ನಾನು ಅದಕ್ಕೆ ಒಂದು ಫಸ್ಟು ಚಿಕ್ಕದು ಹಾಕಿದೆ, ಆಮೇಲೆ ಇನ್ನೊಂದು ದೊಡ್ಡದು ಹಾಕಿದೆ. ಭಾಳ ಚೆನ್ನಾಗಿ ಬಂತು. ಅದೇ ಗ್ಯಾಪಲ್ಲೇ ಮತ್ತೆ ನಮ್ಮ ಪಾಪಗೆ ಬಂದು ಒಂದು ಸ್ವಲ್ಪ ನೋಡ್ಕೊ ಅಂತಂದಿದ್ದಕ್ಕೆ ಅವ್ನು ನೋಡ್ಕೊಂಡು ಎಣ್ಣೆ ಎಲ್ಲ ಸಿಡಿಸ್ಕೊಂಡು ಹೋದ. ನಾನು ಚಟ್ನಿಗೆಲ್ಲ ರೆಡಿ ಮಾಡೋ ಅಷ್ಟರಲ್ಲೇ ಆಮೇಲೆ ಬನ್ನು ರೆಡಿ ಆಯಿತು. ಅದೊಂದು ಸ್ವಲ್ಪ ಫುಲ್ಲು ಏನು ಇದಾಗಬೇಕು, ಸಣ್ಣ ಉರಿಯಲ್ಲೇ ಸ್ವಲ್ಪ ಬೇಯಿಸ್ಕೋಬೇಕು. ನೋಡಿ, ಬನ್ ರೆಡಿ ಆಯಿತು. ನಾನು ಅಷ್ಟೊತ್ತಿಗೆ ಚಟ್ನಿ ಮಾಡಿ ಮುಗಿಸ್ಬಿಟ್ಟೆ. ನಮ್ಮ ಪಾಪು ಬಂದ ಮುಖ ತೊಳ್ಕೊಂಡು ಟೇಸ್ಟ್ ನೋಡು ಅಂದೆ, ಅವ್ನು ಸೂಪರ್ ಐತೆ ಅಂತಂದು ಹೇಳಿದ. ಹಾಗೆ ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಇವತ್ತಿನ ತಿಂಡಿ.